ಪದೇ ಪದೇ ನಮಗೆ ನಾವು ಏನು ಹೇಳ್ಕೊತೀವೋ ಅದೇ ನಾವು ಆಗ್ತೀವಿ. ಯಾಕೆಂದರೆ ಸಬ್ಕಾನ್ಷಿಯಸ್ ಮೈಂಡ್ ನಾವೇನು ಹೇಳ್ತೀವೋ ಅದನ್ನು ಆಕ್ಸೆಪ್ಟ್ ಮಾಡುತ್ತೆ, ಅದೇ ಥರ ಕೆಲಸ ಕೂಡ ಮಾಡೋಕ್ಕೆ ಶುರು ಮಾಡುತ್ತೆ. ನಮಗೆ ನಾವೇನು ಹೇಳ್ತೀವೋ ಅದಕ್ಕೆ ನಾವು ಅಫರ್ಮೇಷನ್ಸ್ ಅಂತ ಹೇಳ್ತೀವಿ. ಈ ಜಗತ್ತಲ್ಲಿ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋಕ್ಕೆ ಅಫರ್ಮೇಷನ್ಗಿಂತ ದೊಡ್ಡ ಟೂಲ್ ಇನ್ನೊಂದಿಲ್ಲ.
ಈ ಅಫರ್ಮೇಷನ್ಸ್ ನಿಮ್ಮ ಇಡೀ ಜೀವನವನ್ನೇ ಬದಲಾಯಿಸುತ್ತೆ. ನಮ್ಮ ಚಾನಲ್ನ ಮೊಟ್ಟ ಮೊದಲ ಈ ವಿಡಿಯೋ ಪ್ರತಿಯೊಬ್ಬರ ಲೈಫ್ ಚೇಂಜಿಂಗ್ ವಿಡಿಯೋ ಆಗಲಿದೆ. ಯಾಕೆಂದರೆ ಮುಂದಿನ ಇಪ್ಪತ್ತೊಂದು ದಿನಗಳ ಕಾಲ ಈಗ ನಾನಿಲ್ಲಿ ಹೇಳೋ ಅಫರ್ಮೇಷನ್ಗಳನ್ನ ಪ್ರತಿ ಮುಂಜಾನೆ ತಪ್ಪದೇ ಫಾಲೋ ಮಾಡಿದ್ರೆ ನಿಮ್ಮ ಜೀವನದ ಕಂಪ್ಲೀಟ್ಲಿ ಬದಲಾಗುತ್ತೆ. ಏನೇನಪ್ಪ ಬದಲಾಗುತ್ತೆ ಅಂದರೆ, ನೀವು ತುಂಬ ಖುಷಿಯಾಗಿರ್ತೀರಿ, ನಿಮ್ಮ ಮೈಂಡ್ ಸೆಟ್ ತುಂಬ ಚೇಂಜ್ ಆಗುತ್ತೆ. ಇವತ್ತಿನ ಡೇಟ್ನ ನೋಟ್ ಮಾಡ್ಕೊಳ್ಳಿ, ಹಾಗೆ ಇಪ್ಪತ್ತೊಂದು ದಿನಗಳ ನಂತರದ ಡೇಟ್ ನೋಟ್ ಮಾಡ್ಕೊಳ್ಳಿ. ಡಿಫ್ರೆನ್ಸ್ನ ನೀವೇ ನೋಡ್ಕೊಳ್ಳಿ. ಈ ಇಪ್ಪತ್ತೊಂದು ದಿನಗಳಲ್ಲಿ ನಿಮ್ಮಲ್ಲಿ ಏನೇನು ಚೇಂಜಸ್ ಆಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆದರೆ ಅದಕ್ಕೂ ಮುನ್ನ ನನ್ನ ಕೆಲವೊಂದು ಷರತ್ತುಗಳಿವೆ. ಮೊದಲನೆಯ ಷರತ್ತು, ನನ್ನೊಟ್ಟಿಗೆ ಆದರೂ ನೀವು ಈ ಅಫರ್ಮೇಷನ್ಸ್ನ ಫಾಲೋ ಮಾಡ್ಬೋದು, ಅಥವಾ ಕೇವಲ ಕೇಳಿಸ್ಕೊಂಡು ಅದನ್ನೇ ಇಮ್ಯಾಜಿನ್ ಮಾಡಿಕೊಂಡು ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿ, ಶಾಂತ ಮನಸ್ಸಿಂದ ಮಾಡಿ. ಎರಡನೇದಾಗಿ, ನಮಗೆ ನಾವು ಏನು ಹೇಳ್ಕೊತೀವೋ ಅದನ್ನು ಫೀಲ್ ಮಾಡಬೇಕು. ನಮಗೆ ನಾವು ಏನಾದರೂ ಖುಷಿಯಾಗಿದ್ದೀವಿ ಅಂತ ಹೇಳ್ಕೊಂಡ್ರೆ ಅದನ್ನು ಆ ಖುಷಿನ ಫೀಲ್ ಮಾಡಿ. ಪದೇ ಪದೇ ನಾನು ಖುಷಿಯಾಗಿದ್ದೀನಿ ಅಂತ ಹೇಳೋದ್ರಿಂದ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ಕೂಡ ಅದನ್ನೇ ಎಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಇದೇ ರೀತಿ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ರೀಪ್ರೋಗ್ರಾಮ್ ಆಗೋಕ್ಕೆ ಶುರುವಾಗುತ್ತೆ. ಆ್ಯಕ್ಚುಯಲ್ ಆಗಿ ನೀವು ಖುಷಿಯಾಗಿದ್ದೀರಿ ಅಂತ ಅದೇ ಒಪ್ಕೊಳ್ಳುತ್ತೆ. ಇಲ್ಲಿವರೆಗೂ ಅಫರ್ಮೇಷನ್ಗಳ ಮೇಲೆ ದೊಡ್ಡ ದೊಡ್ಡ ರಿಸರ್ಚ್ಗಳೇ ಆಗೋಗಿದ್ದಾವೆ. ಬೇಕಾದರೆ ನೀವು ಗೂಗಲ್ ಕೂಡ ಮಾಡಿ ನೋಡ್ಬೋದು. ಈಗಾಗಲೇ ಯೂಟ್ಯೂಬಲ್ಲಿ ಕೂಡ ತುಂಬ ಅಫರ್ಮೇಷನ್ಗಳ ಬಗ್ಗೆ ವಿಡಿಯೋ ಬಂದಿದ್ದಾವೆ. ಆದರೆ ಅದರಲ್ಲಿ ಕೆಲವೊಂದು ಹಿಂದಿ, ಕೆಲವೊಂದು ಇಂಗ್ಲೀಷ್, ಇನ್ನೂ ಕೆಲವೊಂದು ಕನ್ನಡದಲ್ಲೂ ಕೂಡ ಇದ್ದಾವೆ. ಆದರೆ ಆ ವಿಡಿಯೋಗಳಲ್ಲೆಲ್ಲ ತುಂಬ ಕಾಂಪ್ಲಿಕೇಟೆಡ್ ವರ್ಡ್ಸ್ನ ಯೂಸ್ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಆ ವರ್ಡ್ಸ್ಗಳು ಏನು ಅಂತಲೇ ಗೊತ್ತಿರಲ್ಲ. ಹಾಗಾದರೆ ಅದು ನಿಮ್ಮ ಮೈಂಡ್ ಮೇಲೆ ಹೇಗೆ ಪರಿಣಾಮ ಬೀರೋಕ್ಕೆ ಸಾಧ್ಯ ಅಲ್ವಾ? ಅದಕ್ಕಾಗಿಯೇ ನಾನು ತುಂಬ ಸರಳ ಭಾಷೆಯಲ್ಲಿ, ತುಂಬಾ ಸರಳ ಭಾಷೆಯಲ್ಲಿ ಈ ಅಫರ್ಮೇಷನ್ಗಳನ್ನ ರೆಡಿ ಮಾಡಿದ್ದೀನಿ. ಹಾಗಿದ್ರೆ ಬನ್ನಿ ಈ ಅಫರ್ಮೇಷನ್ಗಳನ್ನ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುನ್ನ ಶಾಂತವಾಗಿ ಕೂತ್ಕೊಂಡು ಸುದೀರ್ಘ ಉಸಿರು ಎಳ್ಕೊಳ್ಳಿ.
ನನ್ನೊಳಗೆ ಹೋಗ್ತಾ ಇರೋ ಪ್ರತಿ ಉಸಿರು ನನ್ನೊಳಗಿನ ಕಾನ್ಫಿಡೆನ್ಸ್ನ ಹೆಚ್ಚಿಸ್ತಿದೆ. ಹಾಗೆ ಹೊರಗೆ ಹೋಗ್ತಾ ಇರೋ ಪ್ರತಿ ಉಸಿರು ನನ್ನೊಳಗಿನ ನೆಗೆಟಿವಿಟಿನ ಹೊರಗೆ ತೊಗೊಂಡೋಗ್ತಾ ಇದೆ. ಇದರಿಂದ ನನ್ನ ಮನಸ್ಸು ಪೂರ್ತಿಯಾಗಿ ಶಾಂತವಾಗಲಿದೆ. ಈ ಉಸಿರಿಗೆ ಕಾರಣದ ಈಶ್ವರನಿಗೆ ಧನ್ಯವಾದನ ನಾನು ತಿಳಿಸ್ತೀನಿ. ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ ಆ ದೇವರಿಗೆ. ಯಾಕೆಂದರೆ ಎಷ್ಟೋ ಜನಕ್ಕೆ ಕಣ್ಣೇ ಇರಲ್ಲ, ಅಂಥದ್ರಲ್ಲಿ ನನಗೆ ಈ ಎರಡು ಬ್ಯೂಟಿಫುಲ್ ಕಣ್ಣುಗಳನ್ನ ಕೊಟ್ಟು ಈ ಸುಂದರವಾದ ಜಗತ್ತನ್ನು, ಈ ಸುಂದರವಾದ ಜನರನ್ನು, ಈ ಸುಂದರವಾದ ಪ್ರಕೃತಿಯನ್ನು, ಹಾಗೆ ಈ ಸುಂದರವಾದ ಯೂನಿವರ್ಸ್ನ ನೋಡೋಕೆ ಸಾಧ್ಯ ಆಗಿದೆ. ನಡೆದಾಡೋ ಶಕ್ತಿ ಕೊಟ್ಟದಕ್ಕೆ ಆ ದೇವರಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಹೃದಯದಿಂದ, ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ಈ ಜಗತ್ತಲ್ಲಿ ಅದೆಷ್ಟೋ ಜನಕ್ಕೆ ನಡೆದಾಡೋ ಎಬಿಲಿಟಿನೇ ಇರೋಲ್ಲ. ಈ ಹಿಂದೆ ಆಗಿದ್ದು, ಈಗ ಆಗ್ತಾ ಇರೋದು, ಮುಂದೆ ಆಗೋದೆಲ್ಲವೂ ಒಳ್ಳೆಯದಕ್ಕೇನೆ. ಈ ದಿನಕ್ಕೆ ನಾನು ಭವ್ಯವಾದ ಸ್ವಾಗತ ಕೋರುತ್ತಾ ಈ ದಿನನ ನಾನು ನನ್ನ ಜೀವನದ ಅತ್ಯಂತ ಬೆಸ್ಟ್ ಡೇಯನ್ನಾಗಿ ಕನ್ವರ್ಟ್ ಮಾಡ್ಕೊತೀನಿ. ಈ ಜೀವನದಲ್ಲಿ ನಾನು ತುಂಬ ಖುಷಿಯಾಗಿದ್ದೀನಿ. ನನ್ನ ಲೈಫ್ ನಾನು ತುಂಬ ಎಂಜಾಯ್ ಮಾಡ್ತೀನಿ. ಕೇವಲ ಪಾಸಿಟಿವ್ ಆಗಿ ಮಾತ್ರ ಯೋಚಿಸ್ತೀನಿ. ನಾನು ಡೈಲಿ ಎಕ್ಸಸೈಸ್ ಮಾಡ್ತೀನಿ. ಆದ್ದರಿಂದ ಇಡೀ ದಿನ ನಾನು ಪೂರ್ತಿ ಎನರ್ಜೆಟಿಕ್ ಆಗಿರ್ತೀನಿ. ನನ್ನೊಳಗಡೆ ತುಂಬ ಎನರ್ಜಿ ಇದೆ. ನನ್ನೊಳಗಿರೋ ತುಂಬ ಎನರ್ಜಿನ ನಾನು ಒಳ್ಳೆ ಕಾರ್ಯಕ್ಕಾಗಿಯೇ ಬಳಸ್ತೀನಿ. ನಾನು ಅದನ್ನು ಎಂದೂ ಕೆಟ್ಟ ಕಾರ್ಯಕ್ಕೆ ಬಳಸೋದಿಲ್ಲ. ನಾನು ಒಬ್ಬ ಚಾಂಪಿಯನ್. ನನಗೆ ಗೊತ್ತಿಲ್ಲದೇನೋ ಗೊತ್ತಿದ್ದೇನೋ ಯಾರಾದರೂ ನನ್ನೊಟ್ಟಿಗೆ ತಪ್ಪಾಗಿ ನಡ್ಕೊಂಡಿದ್ರೆ, ಕೆಟ್ಟ ಕೆಲಸ ಮಾಡಿದರೆ ಅವರನ್ನೆಲ್ಲ ಇವತ್ತು ನಾನು ದೊಡ್ಡ ಮನಸ್ಸಿನಿಂದ ಕ್ಷಮಿಸಿಬಿಡ್ತೀನಿ. ನಾನು ತುಂಬ ಇಂಟೆಲಿಜೆಂಟ್. ಏನೇ ಮಾಡಿದರೂ ಪೂರ್ತಿ ಮನಸ್ಸಿನಿಂದ ಮಾಡ್ತೀನಿ. ನಾನು ಒಬ್ಬ ಶ್ರಮಜೀವಿ. ನಾನು ಒಬ್ಬ ಶ್ರಮಜೀವಿ. ಶ್ರಮ ವಹಿಸಿ ಕೆಲಸ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ. ಶ್ರಮ ವಹಿಸಿ ಕೆಲಸ ಮಾಡೋದು ಅಂದರೆ ನನಗೆ ಅತ್ಯಂತ ಪ್ರಿಯ. ಶ್ರಮದಿಂದ ಏನು ಬೇಕಾದರೂ ನಾನು ಸಾಧಿಸ್ತೀನಿ. ಆ ದೇವರು ಯಾವತ್ತೂ ನನ್ನೊಟ್ಟಿಗಿದ್ದಾನೆ. ನನಗೆ ಜನ್ಮ ನೀಡಿದ ತಂದೆ ತಾಯಿಗೆ ನಾನು ಸಾಯುವ ತನಕ ಋಣಿಯಾಗಿರ್ತೀನಿ.
ಇವತ್ತು ನಾನು ಖಂಡಿತವಾಗಿಯೂ ಏನಾದರೂ ಒಳ್ಳೆಯದನ್ನು ಓದ್ತೀನಿ, ಒಳ್ಳೆಯದನ್ನು ನೋಡ್ತೀನಿ, ಒಳ್ಳೆಯದನ್ನೇ ಕೇಳ್ತೀನಿ. ಯಾಕೆಂದರೆ ನನ್ನ ಗುರಿ ತಲುಪೋಕೆ ಏನೇನು ಸಾಧ್ಯನೋ ಅದೆಲ್ಲನೂ ನಾನು ಮಾಡಿಯೇ ತೀರ್ತೀನಿ. ನನ್ನ ಮನಸ್ಸು ಪೂರ್ತಿಯಾಗಿ ಶಾಂತವಾಗಿದೆ. ನನ್ನೊಳಗೆ ಅಗಾಧ ಶಕ್ತಿ ಇದೆ. ಅಗಾಧ ಶಕ್ತಿ ನನ್ನ ಜೀವನ ಹಾಗೂ ನನ್ನ ಮೇಲೆ ಅತೀವವಾದ ಪ್ರೀತಿ ನನಗೆ ಇದೆ. ನಾನು ನನ್ನ ಅಂತರಾಳದಿಂದ ಮೋಟಿವೇಟ್ ಆಗ್ತಾ ಇದ್ದೀನಿ. ಇವತ್ತು ನಾನು ಎಂಥ ಕೆಲಸ ಮಾಡ್ತೀನಿ ಅಂದರೆ ಇವತ್ತಿನವರೆಗೂ ಅಂಥ ಕೆಲಸ ನಾನು ಮಾಡೇ ಇಲ್ಲ. ವ್ಯತಿರಿಕ್ತ ಪರಿಸ್ಥಿತಿಯಲ್ಲಿ, ಎಂಥ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನಾನು ತುಂಬ ಶಾಂತ ರೀತಿಯಲ್ಲಿ ವರ್ತಿಸ್ತೀನಿ. ಇಂದಿನಿಂದ ನನ್ನ ಜೀವನದಲ್ಲಿ ನಾನು ಎಂದೂ ಕೋಪ, ಟೆನ್ಷನ್ ಮಾಡ್ಕೊಳ್ಳೋದೇ ಇಲ್ಲ. ಅವನ್ನೆಲ್ಲ ನಾನು ತ್ಯಾಗ ಮಾಡಿಬಿಡ್ತೀನಿ. ನಾನು ನನ್ನ ಮನಸ್ಸನ್ನು ನಗುತ್ತಾ, ನಲಿಯುತ್ತಾ, ಆಡುತ್ತಾ ಎಲ್ಲರ ಜೊತೆಗೆ ಖುಷಿಯಿಂದ ಇರುವಂತೆ ಟ್ರೈನ್ ಮಾಡ್ತೀನಿ. ನನ್ನ ಮನಸ್ಸು ಎಲ್ಲದಕ್ಕಿಂತ ದೊಡ್ಡದು. ನನ್ನ ಮುಖದಲ್ಲಿ ಎಂದಿಗೂ ಮುಗುಳ್ನಗೆ ಇರುತ್ತೆ. ಎಂದೆಂದಿಗೂ ಆ ನಗೆಯನ್ನು ಹಾಗೆ ಕಾಪಾಡ್ಕೊತೀನಿ. ಹಾಗೆ ನನ್ನ ಮಂದಹಾಸ ದಿನದಿಂದ ದಿನಕ್ಕೆ ಹೆಚ್ಚಾಗತ್ತೆ. ನನ್ನ ಫ್ಯೂಚರ್ ತುಂಬ ಬ್ರೈಟ್ ಆಗಲಿದೆ. ನಾನು ದಿನದಿಂದ ದಿನಕ್ಕೆ ಶ್ರೀಮಂತನಾಗಲು ಶ್ರಮಿಸುತ್ತೇನೆ. ನಾನು ಪ್ರೀತಿ, ಸಂತೋಷ ಹಂಚುತ್ತೇನೆ. ಎಲ್ಲರ ಮುಖದಲ್ಲೂ ಮುಗುಳ್ನಗೆಯನ್ನೇ ಬಯಸುತ್ತೇನೆ. ನನ್ನ ಪ್ರತಿಯೊಂದು ತಪ್ಪಿನಿಂದ ಹೊಸ ಹೊಸ ಪಾಠಗಳನ್ನು ಕಲಿಯುತ್ತೀನಿ. ನನ್ನ ಸುಂದರವಾದ ಭವಿಷ್ಯಕ್ಕೆ ಕರೆದೊಯ್ಯುತ್ತಿರುವ ಪ್ರತಿಯೊಂದು ದಿನವೂ ಕೂಡ ಆ ದೇವರು ಕೊಟ್ಟ ವರದಾನವೇ ಸರಿಯಲ್ಲವೇ? ಓ ದೇವರೇ, ನಿನಗೆಷ್ಟು ಋಣಿಯಾಗಿರಲಿ ನಾನು. ನೀನೆಷ್ಟು ಒಳ್ಳೆಯವನು. ನಾನೊಬ್ಬ ಪ್ರಾಮಾಣಿಕ, ನಾನೊಬ್ಬ ಸ್ನೇಹಜೀವಿ, ನಾನೊಬ್ಬ ಆಯಸ್ಕಾಂತ. ಕೇವಲ ಒಳ್ಳೆಯ ವಿಷಯವನ್ನು ಮಾತ್ರ ನಾನು ಆಯಸ್ಕಾಂತ ಆಕರ್ಷಿಸುವ ಥರ ಆಕರ್ಷಿಸುತ್ತೇನೆ. ನಾನು ಸರಿಯಾದ ಮಾರ್ಗದಲ್ಲೇ ನಡೆದುಕೊಳ್ಳುತ್ತೇನೆಂದು ನನ್ನ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ನಾನು ಇಡುವ ಪ್ರತಿ ಹೆಜ್ಜೆಯಲ್ಲೂ ಜಗತ್ತು ನನ್ನೊಟ್ಟಿಗಿದೆ. ಈ ಜಗತ್ತು ನನ್ನ ಪ್ರತಿಯೊಂದು ಹೆಜ್ಜೆಗೂ ಒಂದು ಸ್ಫೂರ್ತಿಯಾಗಲಿದೆ. ನಾನು ಜಗತ್ತಲ್ಲಿ ಒಬ್ಬನೇ ಒಬ್ಬ. I am unique in the world. I am the only one in the universe.
ಎಂಥ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ನನ್ನ ಫೋಕಸ್ ಕೇವಲ ಪಾಸಿಟಿವ್ ವಿಷಯಗಳ ಮೇಲೇ ಇರುತ್ತೆ. ನನ್ನ ಗುರಿ ತಲುಪಲು ನಾನು ಸಂಪೂರ್ಣವಾಗಿ ತಯಾರಾಗಿದ್ದೀನಿ. ಸಮಾಜದಲ್ಲಿ ನಾನೊಬ್ಬ ರೆಸ್ಪೆಕ್ಟ್ಫುಲ್ ಪರ್ಸನ್ ಆಗಿದ್ದೀನಿ. ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ನ ಕೊಟ್ಟೇ ಕೊಡ್ತೀನಿ. ನನ್ನ ಜೀವನದ ತುಂಬ ಒಳ್ಳೆಯ ಘಟನೆ ಎಂದರೆ ನಾನು ನನ್ನನ್ನು ಕನ್ನಡಿಯಲ್ಲಿ ನೋಡಿಕೊಂಡು ಪ್ರೀತಿಯಿಂದ ನೀನೊಬ್ಬ ವೀರ, ಶೂರ ಹಾಗೂ ಎಲ್ಲರಿಗೆ ಬೇಕಾದ ವ್ಯಕ್ತಿ ಎಂದು ನನಗೆ ನಾನೇ ಹೇಳಿಕೊಳ್ಳುವುದು. ನನ್ನ ಜೀವನದಲ್ಲಿ ನಾನು ತುಂಬ ಕಲಿಯೋಕೆ ಇಷ್ಟಪಡ್ತೀನಿ. ಅದರಿಂದ ಪ್ರತಿಯೊಂದು ಕನಸುಗಳು ನನಸಾಗಲಿವೆ. ನನ್ನ ಪ್ರತಿಯೊಂದು ಕನಸುಗಳಿಗೆ ಅಡಿಪಾಯ ಹಾಕುವುದೇ ನನ್ನ ಕಲಿಕೆ. ನಾನು ಏನಾಗಬೇಕಿತ್ತೋ ಅದು ಆಗಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಏನಾಗಬೇಕಾಗಿತ್ತೋ ಅದಾಗಿದೆ. ನನ್ನ ಫೋಕಸ್ ಏನಿದ್ರೂ ಈಗ ಆಗ್ತಿರೋದ್ರ ಬಗ್ಗೆ, ಮುಂದೆ ಆಗೋದ್ರ ಬಗ್ಗೆ, ಅಟ್ ಪ್ರೆಸೆಂಟ್ ಮತ್ತು ಫ್ಯೂಚರ್ಗಳ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ಆಗ ಹೋಗಿರೋದ್ರ ಬಗ್ಗೆ ನಾನೆಂದೂ ಚಿಂತೆ ಮಾಡೋದಿಲ್ಲ. ನಾನು ಪೂರ್ತಿಯಾಗಿ ಆ್ಯಕ್ಟಿವ್ ಮತ್ತು ಅವೇರ್ ಆಗಿದ್ದೀನಿ. ನನ್ನಂಥ ಇನ್ನೊಬ್ಬ ವ್ಯಕ್ತಿ ಇಡೀ ಜಗತ್ತಲ್ಲೇ ಇಲ್ಲ. ನಾನು ಅಸಾಮಾನ್ಯ ಶಕ್ತಿವಂತ, ಬುದ್ಧಿವಂತ. ನಾನು ಫಿಸಿಕಲಿ, ಎಮೋಷ್ನಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ. ಫ್ರೆಂಡ್ಸ್, ಇದಿಷ್ಟು ನಾನು ನಿಮಗೋಸ್ಕರ ಕಷ್ಟಪಟ್ಟು ತಯಾರಿಸಿದ ಅಫರ್ಮೇಷನ್ಗಳು. ನೆನಪಿಟ್ಕೊಳ್ಳಿ ಫ್ರೆಂಡ್ಸ್, ಇದು ಇಪ್ಪತ್ತೊಂದು ದಿನಗಳ ಚಾಲೆಂಜ್ ನಿಮಗೆ. ಸ್ವತಃ ಪ್ರಾಕ್ಟೀಸ್ ಮಾಡಿ ಅಥವಾ ಡೈಲಿ ಈ ವಿಡಿಯೋನ ಅಫರ್ಮೇಷನ್ಗಳನ್ನ ಸರಿಯಾಗಿ ನೋಡಿಕೊಂಡು ಕೇಳಿಕೊಂಡು ಅದರಿಂದ ಪ್ರಾಕ್ಟೀಸ್ ಮಾಡಿ. ನಾನು ತುಂಬ ಹೃದಯದಿಂದ ಆ ದೇವರಲ್ಲಿ ಕೇಳ್ಕೋತೀನಿ, ನಿಮ್ಮೆಲ್ಲರ ಜೀವನ ಸುಖ, ಶಾಂತಿ, ಸಮೃದ್ಧಿಯಿಂದ ಕೂಡಿರಲಿ, ನೆಮ್ಮದಿ ನಿಮ್ಮ ಪಾಲಾಗಲಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಲೈಫ್ ಚೇಂಜಿಂಗ್ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತೀವಿ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಜೈ ಭುವನೇಶ್ವರಿ, ಜೈ ಹಿಂದ್.